ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತಿನ ಸುಮಂಗಲಿ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲರಿಗೂ ವಂದಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ವಂದಿಸ್ತಾ ಒಂದೆರಡು ಮಾತನ್ನು ಮಾತಾಡ್ತಾ ಇದ್ದೀನಿ. ನಾನು ಈ ತಾಲೂಕಿಗೆ ಅಧಿಕಾರಿಯಾಗಿ ಬಂತ ಒಂದು ತಿಂಗಳಲ್ಲಿ ಈ ಕಡೆ ಗಟ್ಟುಗುಡಿ ಕಡೆ ಬಂದಾಗ ಕೆಲವು ಈ ಭಾಗದ ಪ್ರಮುಖ ನಾಯಕರುಗಳು ಈ ಗಟ್ಟುಗುಡಿಯಲ್ಲಿ ಪ್ರಸಿದ್ಧವಾದಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ನೀವು ಒಂದು ಬೋರ್ವೆಲ್ ಅನ್ನ ಕೊರೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನಾನು ತಕ್ಷಣ ನಮ್ಮ ನಾಯಕರು ಅವರ ಒಂದು ಪರ್ಮಿಷನ್ ತಗೊಂಡು ಇಲ್ಲಿ ರಾಮಚಂದ್ರ ಅಂತ ಇಲ್ಲೇ ಇದೇ ಭಾಗದ ಬೋರ್ವೆಲ್ ಕಾಂಟ್ರಾಕ್ಟರ್ ಅವ್ರಿಗೆ ಹೇಳಿದಾಗ ಇಲ್ಲಿ ಬಹಳ ನೀರ್ ಸಿಕ್ಕಿ ಬಹುಶಃ ಇವತ್ತು ಆ ಬೋರ್ ಓಡ್ತಾ ಇದೆ ಅಂತ ನನ್ನ ಇದು. ಯಾಕಂತಂದ್ರೆ ವೆಂಕಟರಮಣ ಸ್ವಾಮಿ ಅಂದರೆ ದೇವರುಗಳಲ್ಲಿ ನನ್ಗೆ ಯಥೇಚ್ಛವಾಗಿ ಆಳ ಹತ್ತಿರವಾದಂತ ದೇವರು. ನಾನು ಯಾಕೆ ಈ ಮಾತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆದಿನಾರಾಯಣನು, ಕೊತ್ತೂರು ಮಂಜಣ್ಣ ಎಲ್ಲ ನಮ್ಮ ನಾಯಕರುಗಳು ಸೇರಿ ಏನ್ ಇವತ್ತು ಈ ಗಟ್ಟುಗುಡಿಯಲ್ಲಿ ಪ್ರಥಮವಾಗಿ ಸುಮಂಗಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಖಂಡಿತ ತಮ್ಮೆಲ್ಲರ ಆಶೀರ್ವಾದ ಕೂಡ ಆತನ ಮೇಲೆ ಇರ್ಲಿ ಅಂತಕ್ಕಂತ ಉದ್ದೇಶ ಇಟ್ಕೊಂಡು ನಾನೊಂದು ಸಣ್ಣ ಎಕ್ಸಾಂಪಲ್ ಕೊಟ್ಟೆ. ನನ್ನ ಅನುಭವದಲ್ಲಿ ನಾನ್ ನೋಡಿರ್ತಕ್ಕಂತ ಕೆಲವು ಅಭ್ಯರ್ಥಿಗಳಾಗೋರು, ಅಭ್ಯರ್ಥಿಗಳಾಗಿದ್ದವರು, ಇವ್ರನ್ನೆಲ್ಲರೂ ಕೂಡ ನನ್ನ ಅನುಭವದಲ್ಲಿ ಹೇಳೋದಂತಂದ್ರೆ, ಆದಿನಾರಾಯಣ ಅನ್ನೋಂತ ಈ ಹುಡುಗ ಹತ್ತಿದ ಏಣಿಯನ್ನ ತಳ್ಳಿ ಒಬ್ಬರನ್ನ ತುಳಿಯುವಂತ ವ್ಯಕ್ತಿ ಅಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತಂದ್ರೆ ಯಾರೇ ಆಗ್ಲಿ ಇಲ್ಲಿರ್ತಕ್ಕಂಥವರು ಮಹಿಳೆಯರಾಗ್ಬೋದು, ಅಕ್ಕಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳೆಲ್ಲ ಬರ್ತಾ ಇದೆ. ಯಾರು ನಮ್ಮ ನಾಯಕರುಗಳಾಗ್ತಾರೆ ಅವರು ಭರವಸೆಗಳನ್ನ ಕೊಟ್ಟಿರ್ತಾರೆ ಕೆಲವು, ನಾನು ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತ ಹೇಳಿ. ಅವು ಯಾವ ಆಗ್ಲಿ ಆಗದೆ ಹೋಗ್ಲಿ, ಮನುಷ್ಯರು ಓಟ್ ಹಾಕ್ತಕ್ಕಂಥ ವ್ಯಕ್ತಿಗಳಿಗೆ ಆದರತೆ, ಪ್ರೇಮ, ಪ್ರೀತಿ ಕೊಡ್ಬೇಕು, ಗೌರವಿತವಾಗಿ ನಡ್ಸ್ಕೋಬೇಕು. ಆ ಗೌರವಿತವಾಗಿ ನಡ್ಸ್ಕೊಳ್ಳುವಂತ ಶಕ್ತಿ ಆದಿನಾರಾಯಣ್ಗೆ, ಕೊತ್ತೂರು ಮಂಜುನಾಥ್ಗೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರು ಯಾವತ್ತೂ ಕೂಡ ಯಾರನ್ನು ದೂಷಣೆ ಮಾಡೋದಿಲ್ಲ. ಎರಡೆರಡು ನಿಮಿಷನೇ ಟೈಮ್ ಕೊಟ್ಟಿರೋದ್ರಿಂದ ಹತ್ತಿಸಿದವ್ರನ್ನ ತುಳಿಯುವಂತ ವ್ಯಕ್ತಿ ಅಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ಆ ನಮ್ಮ ಮಂಜಣ್ಣನವರು ಆಶೀರ್ವಾದ ಕೂಡ ಮುಂದಿನ ದಿನದಲ್ಲಿ ಆತನಿಗೆ ಇರ್ತಕ್ಕಂಥದ್ದು ಹೇಳಿ, ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನಿಗೆ ಒಂದು ಸ್ಥಾನಮಾನವನ್ನ ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.